Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಿಮಗೆ ಯಮ್ಮಿಯಾಗಿ ಹೇಗೆ ಫಿಶ್ ಫ್ರೈಯನ್ನು ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. I hope ನನ್ನ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗುತ್ತೆ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Yes, let's start the video.
ಫಸ್ಟಿಗೆ ಎರಡು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಮೂರು ಚಮಚದಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊತಾ ಇದ್ದೀನಿ. ಜಸ್ಟ್ ಚೆನ್ನಾಗಿ ಮಸಾಲೆ ಎಲ್ಲ ಕ್ಲೀನಾಗಿ ಬೈಂಡ್ ಆಗಲಿ ಅಂತ ಹೇಳ್ಬಿಟ್ಟು. ಅದಾದ ನಂತರ ಇದಕ್ಕೆ ಖಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ನೋಡಿಕೊಂಡು ನೀವು ಖಾರದ ಪುಡಿನ ಆ್ಯಡ್ ಮಾಡ್ಕೊಳ್ಳಿ. ನಾನು ಎರಡು ಚಮಚದಷ್ಟು ಖಾರದ ಪುಡಿನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಖಾರದ ಪುಡಿ ಆ್ಯಡ್ ಮಾಡ್ಕೊಂಡು ಆದ ನಂತರ ಒಂದು ಅರ್ಧ ಚಮಚದಷ್ಟು ಧನಿಯಾ ಪುಡಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದೂವರೆ ಚಮಚದಷ್ಟು ಸಾಲ್ಟನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಸಾಲ್ಟನ್ನು ಹಾಕ್ಕೊಂಡಾದ ನಂತರ ಅರ್ಶಿಣ ಪುಡಿನ ಹಾಕಬೇಕು. ಒಂದು ಅರ್ಧ ಚಮಚದಷ್ಟು ಅರ್ಶಿಣ ಪುಡಿನೂ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಫುಲ್ ಎಗ್ಗನ್ನು ಹಾಕ್ಕೊತಾ ಇದ್ದೀನಿ. ಸೊ ನನ್ನ ಪ್ರೀವಿಯಸ್ ವಿಡಿಯೋಗಳಲ್ಲಿ ನೀವು ನೋಡ್ಬೋದು, ನಾನು ಎಗ್ಗನ್ನು ಆ್ಯಡ್ ಮಾಡಿರಲ್ಲ, ಬಟ್ ಇದರಲ್ಲಿ ನಾನು ಎಗ್ಗನ್ನು ಸಹ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ನಾನು ನಿಂಬೆಹಣ್ಣನ್ನು ಸಹ ಹಾಕ್ಕೊತಾ ಇದ್ದೀನಿ. ನಾವು ಫಿಶ್ ಮಾಡಬೇಕು ಅಂತ ಹೇಳಿದ್ರೆ ಉಪ್ಪು ಹುಳಿ ಖಾರನೇ ಇಂಪಾರ್ಟೆಂಟು. ಸೊ ಚೆನ್ನಾಗಿ ಉಪ್ಪು ಹುಳಿ ಖಾರ ಬಿತ್ತು ಅಂತ ಹೇಳಿದ್ರೆ ಎಂಥದ್ದೇ ಫಿಶ್ ಆದರೂ ಸಹ ತುಂಬ ರುಚಿಯಾಗಿ ಬರುತ್ತೆ. ಅದೇ ಉಪ್ಪು ಹುಳಿ ಖಾರ ಏನಾದರೂ ಕಮ್ಮಿ ಆದ್ರಂತೂ ತಿನ್ನೋದಕ್ಕೆ ಆಗಲ್ಲ. ಫಿಶ್ ಕರಿ ಅಥವಾ ಫಿಶ್ ಫ್ರೈ ಇದು ಯಾವುದನ್ನು ಸಹ ತಿನ್ನೋದಕ್ಕೆ ಆಗಲ್ಲ. ಸೊ ಅದಕ್ಕೋಸ್ಕರ ಒಂದು ಫುಲ್ ಲೆಮನನ್ನು ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಕೊಂಡಾಗಿದೆ. ಈಗ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಮಸಾಲೆ ಈ ಹದದಲ್ಲಿದ್ದರೆ ಸಾಕಾಗತ್ತೆ. ಇನ್ನೂ ಸ್ವಲ್ಪ ಗಟ್ಟಿ ಇದ್ದರೂ ಏನೂ ಪ್ರಾಬ್ಲಮ್ ಆಗಲ್ಲ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಬೇಕು ಅಂತ ಹೇಳಿದರೆ ನೀವು ಅದಕ್ಕೆ ಕಾರ್ನ್ಫ್ಲೋರನ್ನು ಇನ್ನೊಂದು ಎರಡು ಚಮಚ ಕಾರ್ನ್ಫ್ಲೋರನ್ನು ಹಾಕ್ಕೊಳ್ಬೋದು. ಸೊ ನನಗೆ ಈ ಹದದಲ್ಲೇ ಇರಲಿ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ನಾನು ಇಲ್ಲಿಗೆ ಇಷ್ಟಕ್ಕೆ ಇದು ಮಾಡ್ಕೊತೀನಿ. ಈಗ ನಾವು ಫಿಶನ್ನು ಇದರೊಳಗೆ ಹಾಕ್ಬಿಟ್ಟು ಮ್ಯಾರಿನೇಟ್ ಮಾಡ್ಕೊಂಡು ಬಿಡೋಣ.
ನಾನು ಆಕ್ಚುಲಿ ಮೊದಲು ಮೊಟ್ಟೆನ ಹಾಕ್ತಿರ್ಲಿಲ್ಲ. ಸೊ ಒಂದ್ಸತಿ ಮೊಟ್ಟೆನ ಹಾಕಿ ಮಾಡಿದೆ ಆಯ್ತಾ, ನಂಗೆ ತುಂಬಾ ಅಂದ್ರೆ ತುಂಬಾ ರುಚಿ ಅನಿಸ್ತು, ತುಂಬಾ ಫ್ಲೇವರ್ಫುಲ್ ಆಗಿ ಇತ್ತು ಫಿಶ್ ಫ್ರೈ. ಸೊ ಅವತ್ತಿಂದ ನಾನು ಮೊಟ್ಟೆನ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿರೋದು. ಅದಕ್ಕೆ ನಿಮಗೂ ಸಹ ತೋರಿಸೋಣ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಫಿಶ್ ಫ್ರೈ ರೆಸಿಪಿನ ನಿಮಗೆ ತೋರಿಸ್ತಾ ಇರೋದು. ಆಕ್ಚುಲಿ ಕೆಲವೊಬ್ರು ಮೊಟ್ಟೆ ಹಾಕೋದಿಲ್ಲ, ಬಟ್ ನೀವು ಒಂದ್ಸಲ ಮೊಟ್ಟೆನ ಹಾಕಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಸಾಮಾನ್ಯಕ್ಕೆ. ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಮತ್ತೆ ನೀವು ಯಾವ ತರ ಪ್ರೊಸೀಜರ್ ಮಾಡ್ತೀರಾ, ಸೊ ಅದೇ ಪ್ರೊಸೀಜರ್ ಕಂಟಿನ್ಯೂ ಮಾಡಿ. ಇನ್ ಕೇಸ್ ಏನಾದರೂ ಇಷ್ಟ ಆದ್ರೆ ಇದೊಂದು ಒಳ್ಳೆ ಹೊಸ ರುಚಿ ಆದಂಗಾಗತ್ತಲ್ವಾ, ಒಂದೇ ತರ ತಿಂದು ತಿಂದು ಬೇಜಾರಾಗಿದ್ರೆ ಸೊ ಈ ತರ ಒಂದು ಮಾಡ್ಕೊಂಡಾಗ ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ತುಂಬಾ ಚೆನ್ನಾಗಿ ಅನ್ಸುತ್ತೆ. ಸೊ ಅದಕ್ಕೋಸ್ಕರ ಸೊ ಇಷ್ಟೇ ಫಿಶ್ ಅನ್ನ ಹಾಕೊಂಡು ಕ್ಲೀನ್ ಆಗಿ ಮ್ಯಾರಿನೇಟ್ ಮಾಡ್ಕೊಂಡು ಆಗಿದೆ. ಈಗ ನಾನು ಇದನ್ನ ಫ್ರೀಸರ್ ಅಲ್ಲಿ ಒಂದು ಅರ್ಧ ಗಂಟೆ ಹಾಗೇನೆ ಇಡ್ತೀನಿ.
ಒಂದು ಫ್ರೈಯಿಂಗ್ ಪ್ಯಾನನ್ನು ಇಟ್ಕೊಂಡು ಅದಕ್ಕೆ ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಸೊ ನಾನು ಆಲ್ಮೋಸ್ಟ್ ಫಿಶ್ ಕರಿಗೆ ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಫಿಶ್ ಕರಿ ಆಗಿರ್ಬೋದು, ಫಿಶ್ ಫ್ರೈ ಆಗಿರ್ಬೋದು, ಇದಕ್ಕೆಲ್ಲ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು, ಬೇರೆ ಯಾವ ಎಣ್ಣೆನೂ ಯೂಸ್ ಮಾಡಲ್ಲ. ನೀವು ಕೊಬ್ಬರಿ ಎಣ್ಣೆನ ಹಾಕಿ ಫಿಶ್ ಕರಿ ಏನಾದರೂ ಮಾಡಿದ್ದೀರಾ ಅಂತ ಹೇಳಿದರೆ ಅದರ ರುಚಿನೇ ಬೇರೆ, ಮಸ್ತಾಗಿರತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ ಕೂಡ. ಈಗ ಎಣ್ಣೆ ಕಾದಿದೆ, ಮ್ಯಾರಿನೇಟ್ ಮಾಡಿರುವಂಥ ಫಿಶ್ ಸಹ ಇಲ್ಲಿದೆ. ಸೊ ಇದನ್ನು ಒಂದೊಂದಾಗಿಯೇ ಈ ಆಯಿಲಿಗೆ ಬಿಡೋಣ. ಮಸ್ತಾಗಿರತ್ತೆ ಗಾಯ್ಸ್, ನೀವು ಸಹ ಒಂದ್ಸತಿ ಟ್ರೈ ಮಾಡಿ ಈ ಥರ ಒಂದು ಫಿಶ್ ಫ್ರೈಯನ್ನು. ಖಂಡಿತ ಇಷ್ಟ ಆಗತ್ತೆ. ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ನಿಮ್ಮದು ಮಾಮೂಲಾಗಿ ನೀವು ಹೇಗೆ ಮಾಡ್ತೀರಾ ಅಲ್ವಾ, ಹಾಗೇನೇ ಮಾಡಿ. ಈ ಥರ ಲೋ ಫ್ಲೇಮ್ನಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಈಗ ಇದನ್ನು ಟರ್ನ್ ಮಾಡೋಣ.
ನೋಡಿ ಎಷ್ಟು ಚೆನ್ನಾಗಿ ಟರ್ನ್ ಮಾಡ್ಬೋದು ಅಂತ. ಒಂಚೂರು ಸಹ ತಳ ಹಿಡಿಯೋದಿಲ್ಲ ನಾವು ಮೊಟ್ಟೆನ ಹಾಕಿರೋದ್ರಿಂದ. ನಮಗೆ ತುಂಬಾನೇ ಅಡ್ವಾಂಟೇಜ್ ಇದೆ ಮೊಟ್ಟೆನ ಹಾಕೋದ್ರಿಂದ. ನೀವು ಹೇಳ್ಬೋದು ನೀವು ನಾನ್ ಸ್ಟಿಕ್ಕಲ್ಲಿ ಮಾಡ್ತಿದ್ದೀರಾ ಅದಕ್ಕೆ ತಳ ಹಿಡಿತಾ ಇಲ್ಲ ಅಂತ. ಇಲ್ಲ, ಇದು ನಾನ್ ಸ್ಟಿಕ್ಕೇ, ಬಟ್ ಇದು ನಾನ್ ಸ್ಟಿಕ್ ಪೂರ್ತಿ ಹೋಗ್ಬಿಟ್ಟಿದೆ. ನೀವು ಈ ಥರ ಒಂದ್ಸತಿ ಮಾಡಿ ನೋಡಿ, ನಿಮಗೆ ಗೊತ್ತಾಗತ್ತೆ. ಇದು ನೋಡಿ ಆಲ್ಮೋಸ್ಟ್ ಇದು ಬೇಯ್ತಾ ಬಂದಿದೆ ನೋಡಿ. ಟೇಸ್ಟಿಯಾಗಿರುವಂಥ ಫಿಶ್ ಫ್ರೈ ಯಮ್ಮಿ ಯಮ್ಮಿ ಆಗಿದೆ. ಸೊ ರೆಡಿ ಆಗಿದೆ. ಇನ್ನೇನಿದ್ರು ಪ್ಲೇಟಿಗೆ ಹಾಕ್ಕೊಳ್ಳೋದು, ಬ್ಯಾಟಿಂಗ್ ಮಾಡೋದು ಅಷ್ಟೇ ಕೆಲಸ ಇರೋದು. ಇಷ್ಟು ಯಮ್ಮಿ ಆಗಿರುವಂಥ ಫಿಶ್ ಫ್ರೈ ರೆಡಿ ಆಗಿದೆ. I hope ನನ್ನ ಈ ಒಂದು ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.